ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಆಲ್ ಬಟನನ್ನು ಪ್ರೆಸ್ ಮಾಡಿ. ಬಂಧುಗಳೇ, ರಾಜ್ಯಾದ್ಯಂತ ವಿಶೇಷ ಚೇತನರ ಒಂದು ಕಾರ್ಯಕ್ರಮಗಳ ಬಗ್ಗೆ ಆಗಲಿ ಅಥವಾ ಯೋಜನೆಗಳ ಬಗ್ಗೆ ಆಗಲಿ ಮತ್ತು ಇಲಾಖೆಯ ಸೌಲಭ್ಯಗಳು, ಸೌಕರ್ಯಗಳು ಮತ್ತು ಅರ್ಜಿ ಹಾಕುವ ಬಗ್ಗೆ, ಹೀಗೆ ಹಲವಾರು ವಿಷಯಗಳ ಬಗ್ಗೆ ಸುಮಾರು ವರ್ಷಗಳಿಂದ ತಮಗೆ ವಿಷಯಗಳ ಹಂಚಿಕೊಂಡು ಪ್ರಸಾರ ಮಾಡಿ ತಮಗೆಲ್ಲರಿಗೂ ವರದಿಗಳನ್ನು ಬಿತ್ತರಿಸುವ ಮತ್ತು ತಮ್ಮ ಸೇವೆಯಲ್ಲಿ ಸದಾ ತೊಡಗಿರುವ ರಾಜ್ಯದ ಏಕೈಕ ವಿಶೇಷ ಚೇತನರ ಚಾನಲ್ ಸುದ್ದಿವಾಹಿನಿ, ಯೂಟ್ಯೂಬ್ ಸುದ್ದಿವಾಹಿನಿ, ಅದು ಅಂಗವಿಕಲರ ಅಂತರಾಳ. ಈ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ತಮ್ಮೆಲ್ಲರ ಆಶೀರ್ವಾದದಿಂದ ಹಾಗೆ ತಮ್ಮ ಸೇವೆಯಲ್ಲಿ ತೊಡಗಿಕೊಂಡಿದ್ದೆ. ಅದೇ ರೀತಿ ಇವತ್ತು ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಇವತ್ತು ಅಂದರೆ ನಿನ್ನೆ ದಿನಾಂಕ 1-2-2025ರಂದು ಮಾನ್ವಿ ತಾಲೂಕಿನ ಶಾಸಕರ ಭವನದಲ್ಲಿ ಅಲಿಮ್ಕೋ ಸಂಸ್ಥೆಯ ವತಿಯಿಂದ ಸ್ಥಳೀಯ ವಿಶೇಷ ಚೇತನರಿಗೆ ವಿವಿಧ ಸಾಧನ ಸಲಕರಣೆಗಳ ವಿತರಣೆ ಮಾಡುವಂಥ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವುದರಿಂದ ಈ ಒಂದು ಸ್ಥಳೀಯ ಶಾಸಕರ ಭವನದಲ್ಲಿ ಅಲಿಮ್ಕೋ ವತಿಯಿಂದ ಮಾನ್ವಿ ಮತ್ತು ಸಿರವಾರ ತಾಲೂಕಿನ ವಿಶೇಷ ಚೇತನ ಫಲಾನುಭವಿಗಳಿಗೆ ಜನಪ್ರಿಯ ಶಾಸಕರ ಪುತ್ರರಾದ ಶಿವರಾಜ್ ವಕೀಲ್ ಸಾಹೇಬರ ನೇತೃತ್ವದಲ್ಲಿ ಸ್ಥಳೀಯ ವಿಶೇಷ ಚೇತನರಿಗೆ ಸಾಧನ ಸಲಕರಣೆ ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಅಲಿಮ್ಕೋ ಸಂಸ್ಥೆ ಆಯೋಜನೆ ಮಾಡಲಾಗಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಸಾಧನ ಸಲಕರಣೆ ವಿತರಣಾ ಕಾರ್ಯಕ್ರಮದಲ್ಲಿ ಸ್ಥಳೀಯ ವಿಶೇಷ ಚೇತನರು ಭಾಗವಹಿಸಿ ಅವರಿಗೆ ಅವಶ್ಯಕ ಇರುವ ಮತ್ತು ಅವರಿಗೆ ಮಂಜೂರಾಗಿರುವ ಸಾಧನ ಸಲಕರಣೆಗಳನ್ನು ಪಡೆದು ಅವರು ಒಂದು ಸಾಧನ ಸಲಕರಣೆ ಉಪಯೋಗ ಮಾಡೋದ್ರ ಬಗ್ಗೆ ಮತ್ತು ಅದರ ಸದುಪಯೋಗ ಪಡೆದುಕೊಂಡಂಥ ವಿಶೇಷ ಚೇತನರು ಮಾನ್ಯ ಶಾಸಕರ ಪುತ್ರರಾದ ಶಿವರಾಜ್ ವಕೀಲ್ ಸಾಹೇಬರ ಮೂಲಕ ಪಡೆದಿರುತ್ತಾರೆ. ಈ ಒಂದು ವರದಿಯನ್ನು ಶೇಖರಪ್ಪ ಮುರ್ಕಿಗುಡ್ಡ, ಜಿಲ್ಲಾ ಅಧ್ಯಕ್ಷರು, MRW VRW URW ಜಿಲ್ಲಾ ಒಕ್ಕೂಟ ರಾಯಚೂರು ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಹಾಗೆ ಅನೇಕ ವಿಷಯಗಳ ವರದಿಗಳ ಪ್ರಸಾರ ಮಾಡಬಯಸುವವರು, ರಾಜ್ಯದ ಯಾವುದೇ ವಿಕಲಚೇತನರಿಗೆ ಏನೇ ಸಮಸ್ಯೆಗಳಾಗಿದ್ದರೂ ಸಹಿತ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳುವಂಥ ಒಂದು ಅತ್ಯುತ್ತಮ ವೇದಿಕೆಯಾಗಿರುವ ಸುದ್ದಿವಾಹಿನಿ ಚಾನಲ್ ಅಂದರೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಯಾರಿಗೇ ತಮ್ಮ ಸಮಸ್ಯೆಗಳು ಹೇಳ್ಕೋದಾಗಲಿ ಅಥವಾ ತಮಗೆ ಏನಾದರೂ ಸಮಸ್ಯೆಗಳಿದ್ದರೆ ಜನರ ಹತ್ರ ಮನವಿ ಮಾಡ್ಕೊಳ್ಳೋದಾಗಲಿ, ಅಥವಾ ತಮ್ಮ ಆರ್ಥಿಕ ಸಂಕಷ್ಟ, ತಮ್ಮ ದೈಹಿಕ ಸಂಕಷ್ಟ ಮತ್ತು ಅನೇಕ ಸಮಸ್ಯೆಗಳ ಇದ್ದರೆ ಅವೆಲ್ಲ ಮುಕ್ತವಾಗಿ ಈ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲಲ್ಲಿ ಜೊತೆಯಲ್ಲಿ ಹಂಚ್ಕೊಳ್ಬೋದು. ತಾವು ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳುವಂಥ ವಿಡಿಯೋವನ್ನು ಮಾಡಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ವಾಟ್ಸಪ್ ನಂಬರಿಗೆ ಸಂಪರ್ಕಿಸಿ ಅವನ್ನು ಕಳಿಸಿಕೊಟ್ಟಾಗ ನಾವು ಮುಕ್ತವಾಗಿ ಪ್ರಸಾರ ಮಾಡಲಾಗುತ್ತದೆ. ಅದಕ್ಕಾಗಿ ಈ ಒಂದು ಅವಕಾಶವನ್ನು ತಮಗೆಲ್ಲರಿಗೂ ಈ ಒಂದು ಚಾನಲ್ ನೀಡಿದೆ. ದಯವಿಟ್ಟು ತಾವು ಮುಕ್ತವಾಗಿ ಈ ಚಾನಲ್ದಲ್ಲಿ ಹಂಚಿಕೊಳ್ಳಬಹುದು ಅಂತ ಹೇಳಿಕೊಂಡು ಈ ವರದಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.